ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮಿ. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಎಲ್ಲರೂ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡದೆ ನಮ್ಮ ಚಾನೆಲ್ನ ಯಾರು ನೋಡ್ತಿದ್ದೀರಾ, ಅವರು ಕೂಡ subscribe ಮಾಡ್ಕೊಳ್ಳಿ. ನಮ್ಮದು ಎಲ್ಲ ಅಪ್ಡೇಟ್ಸು ನಿಮಗೆ ಬರ್ತಾ ಹೋಗುತ್ತೆ ಮತ್ತು ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ ನಮ್ದು. ಆಗ ನಿಮಗೆ ಯಾವುದೇ ಕಲೆಕ್ಷನ್ಸ್ ಮಿಸ್ ಆಗಲ್ಲ. ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೇ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂದರೆ, ಆ್ಯಕ್ಚುಲಿ ಇವತ್ತು ನಾವು ಪ್ಯೂರ್ ಜಾರ್ಜೆಟ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರೈಸ್ ಅಂತೂ ತುಂಬ ಅಂದರೆ ತುಂಬ ರೀಸನಬಲ್ ಇದೆ. ಆ್ಯಕ್ಚುಲಿ Pure georgette sarees ಎಲ್ಲ ಎಬೌಟ್ ಟೂ ಆ್ಯಂಡ್ ಹಾಫೇ ಇರುತ್ತೆ. ಬಟ್ ನಾವಿವತ್ತು ಒಂದು ರೀಸನಬಲ್ ಪ್ರೈಸ್ಗೆ ನಿಮಗೆ ಕೊಡ್ತಾ ಇದ್ದೀವಿ. ತುಂಬಾನೇ ರೀಸನಬಲ್ ಇದೆ. ಈ ಪ್ರೈಸ್ನ ನೀವು ತಿಳ್ಕೋಬೇಕು ಅಂದರೆ ನೀವು ಈ ವಿಡಿಯೋನ ಲಾಸ್ಟ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಇನ್ನು ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋದಾದ್ರೆ ನೋಡಿ, ಈಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಪ್ಯೂರ್ ಜಾರ್ಜೆಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು. ಆ್ಯಕ್ಚುಲಿ ಇದು ವಿಸ್ಕೋಸಲ್ಲಿ ಸ್ವಲ್ಪ ವಿಸ್ಕೋಸ್ ಪ್ಯಾಟರ್ನಲ್ಲಿ ಜರಿ ಕೊಟ್ಟಿದ್ದಾರೆ. ತುಂಬಾನೇ ಗ್ರ್ಯಾಂಡ್ ಲುಕ್ ಕಾಣುತ್ತೆ. ಪಾರ್ಟಿ ವೇರು ಮತ್ತು ರಿಸೆಪ್ಷನ್ಗೆಲ್ಲ ಆರಾಮ್ಸೆ ವೇರ್ ಮಾಡ್ಬೋದು. ವೇರ್ ಮಾಡೋದಕ್ಕೂ ಕಂಫರ್ಟಬಲು ಮತ್ತು ತುಂಬ ಸಾಫ್ಟ್ ಇದೆ ಕ್ಲಾತು. ಮೇಂಟೆನೆನ್ಸ್ ಈಸಿ ಇರುತ್ತೆ. ಆರಾಮ್ಸೆ ನೀವು ವೇರ್ ಮಾಡ್ಬೋದು. ಯಾವುದಾದ್ರೂ ಫಂಕ್ಷನ್ಗೆ ನೀವು ಬೆಳಗ್ಗೆಯಿಂದ ರಾತ್ರಿ ತನಕ ಈ ಸ್ಯಾರಿಲಿದ್ರು ನಿಮ್ಗೆ ಏನೂ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ. ಇನ್ನು ನೋಡಿ, ಇದು ನೆರಿಗೆ ನೋಡಿ, ಸ್ಯಾರಿದು ಎಷ್ಟು ಚೆನ್ನಾಗಿ ಕೂತಿದೆ ಅಂತ ನೋಡಿ. ಎಷ್ಟು ಆರಾಮಾಗಿ ಯಾರು ಹೆಲ್ಪ್ ಇಲ್ಲದೆ ನಾವೇನೇ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಈ ಸ್ಯಾರಿದು ಪಲ್ಲು ನೋಡಿ, ಈ ಥರ ಬಂದಿದೆ ಪಿಂಕ್ ಕಲರಲ್ಲಿ, ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು. ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಲುಕ್ ವೈಸ್ ವೇರ್ ಮಾಡಿದ್ರೆ. ನೋಡಿ, ಇದು ಈ ಥರ ಬ್ರೊಕೇಡಲ್ಲಿ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಬ್ಲೌಸು ಎಲ್ಲಾನು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಮತ್ತು ವೇರ್ ಮಾಡೋದಕ್ಕೂ ಕಂಫರ್ಟಬಲು ಮತ್ತು ಕ್ಲಾತ್ ಕೂಡ ತುಂಬ ಸಾಫ್ಟ್ ಇದೆ. ಯಾಕಂದರೆ ಇದು ಪ್ಯೂರ್ ಜಾರ್ಜೆಟ್ ಆಗಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಆ್ಯಕ್ಚುಲಿ ನೋಡಿ, ವೇರ್ ಮಾಡಿದ್ರೆ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ನಾನು ವೇರ್ ಮಾಡಿರುವಂಥ colour black and pink combination, pink colour border ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪಲ್ಲು ಮತ್ತು ಬ್ಲೌಸ್ ಎಲ್ಲ ಕಾಂಟ್ರಾಸ್ಟಲ್ಲಿ ಬಂದಿದೆ. ಆ್ಯಕ್ಚುಲಿ ಇವತ್ತು ನಾನು ತೋರಿಸುವಂಥ ಸ್ಯಾರೀಸ್ ಎಲ್ಲಾನು ಕಾಂಟ್ರಾಸ್ಟ್ ಬ್ಲೌಸೇ ಬಂದಿದೆ. ಒಂದಕ್ಕಿಂತ ಒಂದು ಆಸಮ್ ಕಲೆಕ್ಷನ್ಸು. ಯಾರೂ ಕೂಡ ಡಿಲೇ ಮಾಡಬೇಡಿ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಕ್ಚುಲಿ ನಾವು ಒಂದು ಆಫರ್ ಪ್ರೈಸಲ್ಲೇ ನಾವು ಕೊಡ್ತಾ ಇದ್ದೀವಿ ಈ ಸ್ಯಾರಿನ. ಈ ಪ್ರೈಸ್ಗೆ ಆ್ಯಕ್ಚುಲಿ ಅನ್ಬೀಟಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, pink and orange combination. Actually ಈ ಕಾಂಬಿನೇಷನ್ನು ತುಂಬ trending ಲ್ಲಿದೆ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾನು ಏನು ವೇರ್ ಮಾಡಿದ್ದೀನಲ್ಲ ಅದೇ ಥರನೇ ಸೇಮ್ ಬಾರ್ಡರ್ ಆಗಿರ್ಬೋದು, ಬೂಟಾಸ್ ಆಗಿರ್ಬೋದು, ಏನು ಚೇಂಜಸ್ ಇಲ್ಲ, ಎಲ್ಲನೂ ಸೇಮ್ ಇದೆ. ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಆರೆಂಜ್ ಕಲರಲ್ಲಿ ಬ್ಲೌಸು, ಪಲ್ಲು ಎಲ್ಲ ಬರುತ್ತೆ. ವೇರ್ ಮಾಡೋದಿಕ್ಕಂತೂ ತುಂಬ ಅಂದರೆ ತುಂಬ ಕಂಫರ್ಟಬಲ್, ತುಂಬಾ ಚೆನ್ನಾಗಿದೆ ಕ್ಲಾತ್ ಎಲ್ಲಾನು. ಮತ್ತು ನೀವು ಆರಾಮ್ಸೆ ಫಂಕ್ಷನ್ಗೆಲ್ಲ ವೇರ್ ಮಾಡಿದ್ರೆ ರಿಚ್ ಲುಕ್ ಕೊಡುತ್ತೆ, ಮತ್ತೆ ವೇರ್ ಮಾಡೋದಕ್ಕೂ ಕಂಫರ್ಟಬಲ್ ಆಗಿರುತ್ತೆ. ನಾನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, light pink and purple colour. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಲೈಟ್ ಕಲರ್ಸು ತುಂಬಾನೇ ಚೆನ್ನಾಗಿದೆ ನೋಡಿ. ಲೈಟ್ ಆ್ಯಕ್ಚುಲಿ ಈಗ trending ನಡೀತಾ ಇದೆ ಈ ಪಿಸ್ತಾ ಗ್ರೀನು ಮತ್ತು ಲೈಟ್ ಪಿಂಕು, ಈ ಕಲರ್ಸ್ ಎಲ್ಲಾನು. ಇದೆಲ್ಲ ಇಂಗ್ಲೀಷ್ ಕಲರ್ಸ್ ಅಂತಾರೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಸ್ಯಾರಿನೂ ಅಷ್ಟೇ, ತುಂಬಾನೇ ಸೇಮ್, ತುಂಬಾನೇ ಚೆನ್ನಾಗಿದೆ. ಸೇಮ್ ನಾನು ಏನು ವೇರ್ ಮಾಡಿದ್ನೋ ಅದೇ ಥರನೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ವೆರಿ ಬ್ಯೂಟಿಫುಲ್ ಕಲರ್, ಆ್ಯಕ್ಚುಲಿ ತುಂಬಾನೇ ಡಿಮ್ಯಾಂಡ್ ಇರುವಂಥ ಕಲರ್ಸ್ ಇದೆಲ್ಲ ನಾನೀಗ ತೋರಿಸ್ತಾ ಇರೋದು ನೋಡಿ. ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಕಲರ್ಸ್ ಎಲ್ಲಾನು. ಈ ಸ್ಯಾರಿ ಅಂತೂ ತುಂಬ ರಿಚ್ ಲುಕ್ ಕೊಡುತ್ತೆ. ಆರಾಮ್ಸೆ ನೀವು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಯಾ ಪದೇ ಪದೇ ಹೇಳ್ತಾ ಇದ್ದೀನಿ, ಅಂದರೆ ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಈ ಸ್ಯಾರಿ ನೋಡ್ತಿದ್ರೇ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಅಷ್ಟು ವೇರ್ ಮಾಡಬೇಕು ಅನ್ಸುತ್ತೆ ಈ ಸ್ಯಾರಿ ನೋಡ್ತಿದ್ರೆ. ಕೆಲವೊಂದು ಸ್ಯಾರಿ ಹೆವಿ ಇರುತ್ತೆ, ಕಾಸ್ಟ್ಲಿ ಕಾಸ್ಟ್ಲಿ ಇರುತ್ತೆ, ಬಟ್ ನೋ ಅಯ್ಯಪ್ಪ ಇದು ಹೆವಿ ಮೇಂಟೆನೆನ್ಸ್ ಅಂತ ನಾವು ವೇರ್ ಮಾಡೋದೇ ಇಲ್ಲ, ನಾವು ವಾರ್ಡ್ರೋಪಲ್ಲಿ ಹಂಗೆ ಇಟ್ಟಿರ್ತೀವಿ. ಬಟ್ ಈ ಸ್ಯಾರೀಸ್ ಎಲ್ಲಾನು ನಾವು ಪದೇ ಪದೇ ನಮಗೆ ಯಾವ್ದಾನ ಫಂಕ್ಷನ್ಗೆ ಹೋದಾಗ ವೇರ್ ಮಾಡಬೇಕು ಅಂತ ಪದೇ ಪದೇ ಅನಿಸೋ ಅಷ್ಟು ಕಂಫರ್ಟಬಲ್ ಇದೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ಆ್ಯಕ್ಚುಲಿ ಈ ಸ್ಯಾರೀಸ್ಗೆ ನಾವು ರೀಸನಬಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀವಿ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only thousand six ninety nine, ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಆಫರ್ ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಇಷ್ಟು ಕಡಿಮೆ ಬೆಲೆಗೆ Pure georgette sarees ನಿಮಗೆ ಎಲ್ಲೂ ಬೇರೆ ಎಲ್ಲೂ ಸಿಗೋದಿಲ್ಲ. ತುಂಬ ಆಫರ್ ಪ್ರೈಸಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ತೌಸಂಡ್ ಸಿಕ್ಸ್ ನೈಂಟಿ ನೈನಿಗೆ ಕೊಟ್ಟು ನಾವು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, subscribe ಮಾಡಿ. Thank you.